2008ರಲ್ಲಿ ನಡೆದ Mumbai ಮಾಲೇಂಗಾವ್ Bombblast ಪ್ರಕರಣ ನ್ಯಾಯಾಲಯದ ಆದೇಶದ ಕುರಿತು Shivamoggaದಲ್ಲಿ ಶಾಸಕ ಚನ್ನಬಸಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಅಂದಿನ ಕಾಂಗ್ರೆಸ್ನ ಯುಪಿಎ ಸರ್ಕಾರ ಹಿಂದೂಗಳಿಗೆ ಭಯೋತ್ಪಾದಕರ ಹಣೆಪಟ್ಟಿ ಕಟ್ಟಲು ಹೊರಟಿದ್ರು. ಪ್ರಜ್ಞಾ ಠಾಕೂರ್ Shivamoggaಕ್ಕೆ ವೀಲ್‌ಚೇರ್‌ನಲ್ಲಿ ಬಂದಿದ್ದ ದಿನಗಳು ಇನ್ನೂ ಕಣ್ಮುಂದೆ ಇದೆ ಎಂದು ಹಳೆ ದಿನಗಳನ್ನ ಮೆಲುಕು ಹಾಕಿದ್ರು. ದೇಶದ ಸಂಸ್ಕೃತಿ ಬಗ್ಗೆ ಕಾಂಗ್ರೆಸ್ಗೆ ನಂಬಿಕೆ ಇಲ್ಲ. ಪ್ರಜ್ಞಾ ಠಾಕೂರ್ ಜೀವನ ಹಾಳು ಮಾಡಲು ಕಾಂಗ್ರೆಸ್ ಹೊರಟಿತ್ತು. ಆದರೆ ಈಗ ನ್ಯಾಯಾಲಯದ ತೀರ್ಪು ಕಾಂಗ್ರೆಸ್ ಸರ್ಕಾರಕ್ಕೆ ಉತ್ತರ ನೀಡಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಶಿಕ್ಷೆ ನೀಡುತ್ತಾರೆ ಎಂದು ಶಾಸಕ ಚನ್ನಬಸಪ್ಪ ಪ್ರಶ್ನೆ ಮಾಡಿದರು.
2006 ಮಾಲೆಗಾಂವ್ ಸ್ಫೋಟ ಬಾಂಬ್ ದಾಳಿ ಆಗಿತ್ತು. 2006 ಭಾರತದ ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಜಿಲ್ಲೆಯ ಮಾಲೆಗಾಂವ್ನಲ್ಲಿ Mumbaiನಲ್ಲಿ ಸುಮಾರು 290 ಕಿಲೋಮೀಟರ್ ಈಶಾನ್ಯಕ್ಕೆ ನಡೆದದ್ದು. ಅಲ್ಲಿ ನಡೆದಿರುವಂಥ ಸಂಗತಿ. 6 ಜನ ಸತ್ತೋದ್ರು, 100 ಜನಕ್ಕೆ ಗಾಯ ಆಯಿತು. ಮಹಾರಾಷ್ಟ್ರ ಭಯೋತ್ಪಾದನಾ ನಿಗ್ರಹ ದಳ ATS ಆರಂಭದಲ್ಲಿ ಬಾಂಬ್ ದಾಳಿಗಳಿಗೆ Student Islamic Movement of India SIMI ಕಾರಣ ಅಂಥೇಳಿ ದೂಷಣೆ ಮಾಡುತ್ತೆ. 2013ರಲ್ಲಿ ನಡೆಸಲಾದಂಥ ಒಂದು ಚಾರ್ಜ್ ಶೀಟಲ್ಲಿ, ಸಲ್ಲಿಸಿರುವಂಥ ಚಾರ್ಜ್ ಶೀಟಲ್ಲಿ NIA ಮತ್ತು ATS ಅಂದರೆ ಭಯೋತ್ಪಾದನಾ ನಿಗ್ರಹ ದಳ ಏನಿದೆ, ಜಂಟಿ ತನಿಖೆ ಮತ್ತು ಒಳಗೊಂಡ ಸಾಕ್ಷ್ಯಗಳ ಅಭಿನವ ಭಾರತ್ ಗುಂಪಿನ, ಅಂದರೆ ಈ ಗುಂಪು ಅಭಿನವ ಭಾರತದ ಹೆಸರಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಇವರು. ಭಾರತದ ಅಭ್ಯುದಯಕ್ಕೆ ಕೆಲಸ ಮಾಡಲಿಕ್ಕೆ ಹೊರಟಂಥ ತಂಡ ಇವ್ರದ್ದೆಲ್ಲದೂ ಕೂಡ. ಈ ಗುಂಪಿನ 8 ಸದಸ್ಯರ ಭಾಗಿಯಾಗಿರುವ ಕಡೆ ಸೂಚಿಸಿದರು. ನಂತರ ಅವರನ್ನು ಸಾಕ್ಷ್ಯಾಧಾರಗಳ ಕೊರತೆಗಳಿಂದಾಗಿ ಆರೋಪಗಳಿಂದ ಬಿಡುಗಡೆ ಮಾಡಲಾಯಿತು 2013ರಲ್ಲಿ.
ಮಾಲೆಗಾಂವ್ ಸ್ಫೋಟ ಪ್ರಕರಣದಲ್ಲಿ ಅಭಿನವ ಭಾರತ್ ಗುಂಪಿನ ಎಲ್ಲ ಆರೋಪಿಗಳನ್ನು ಮುಂಬೈನ ವಿಶೇಷ ನ್ಯಾಯಾಲಯವು 2025ರಲ್ಲಿ ಇವಾಗ ಖುಲಾಸೆ ಮಾಡಿದೆ. ತನಿಖೆ ಆರಂಭ ಆದಂಥ ದಿನಗಳ ಸಂದರ್ಭದೊಳಗಡೆ ಯೋಚನೆ ಮಾಡಿದರೆ, ಅಂದರೆ ಅವತ್ತೇ ನಿರ್ಣಯ ಬಂದ್ಬಿಡ್ತು, ಸಿಮಿ ಅನ್ನೋ ಸಂಘಟನೆ ಇದಕ್ಕೆ ಕಾರಣ ಅಂಥೇಳಿ. ಸಮಾಧಾನ ಆಗಲಿಲ್ಲ ಕಾಂಗ್ರೆಸ್ನವರಿಗೆ. ಸಿಮಿ ದೇಶಭಕ್ತ ಸಂಘಟನೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಅವತ್ತು. ಸಿಮಿನೇ ದೇಶಭಕ್ತ ಸಂಘಟನೆ ಅಂತ ಕಂಡುಕೊಂಡಿರುವಂಥ ಕಾಂಗ್ರೆಸ್ಸಿನ ನೇತೃತ್ವ UPA ಸರ್ಕಾರ ತೀರ್ಮಾನ ಮಾಡ್ತು, ಅವರನ್ನ ಬಲಿಪಶು ಮಾಡಬಾರ್ದು. ಅಭಿನವ ಭಾರತದ ಸಂಬಂಧಪಟ್ಟಂತ ಯಾರಿದ್ದಾರೆ ಕಾರ್ಯಕರ್ತರು, ಯಾರು ಲೀಡರ್ಸ್ ಇದ್ದಾರೆ, ಅವ್ರ ಬಗ್ಗೆ ಆ್ಯಕ್ಷನ್ ತಗೋಬೇಕು ಅಂಥೇಳಿ ಪಿತೂರಿ ಷಡ್ಯಂತ್ರದ ಮೂಲಕ ಮಾಡಿದಂಥ ಪರಿಣಾಮ ಇವತ್ತು ನಮ್ಮ ಪ್ರಜ್ಞಾ ಸಿಂಗ್ ಅವರು ಓಡಾಡದೇ ಇರುವಂಥ ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ವೀಲ್ ಚೇರ್ನಲ್ಲಿ ಹೋಗುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಹೇಳಿದೆ, ಈ ದೇಶದ ಕ್ಷಮೆಯನ್ನು ಕೇಳಬೇಕು, ಹಿಂದೂ ರಾಷ್ಟ್ರದ ಕ್ಷಮೆಯನ್ನು ಕೇಳಬೇಕು ಅಂತೇಳಿ. ಸೆಪ್ಟೆಂಬರ್ 10 ಬಾಂಬ್ ದಾಳಿಗೆ ಸಂಬಂಧಿಸಿದಂತೆ ಇಬ್ಬರು ಶಂಕಿತರ ರೇಖಾಚಿತ್ರ ಪೊಲೀಸರು ಬಿಡುಗಡೆ ಮಾಡ್ತಾರೆ. October 30 Students Islamic Movement of India SIMI ಕಾರ್ಯಕರ್ತರಾಗಿರುವಂಥ ನೂರುಲ್ ಹುದಾ ಅವರನ್ನು ಮೊದಲು ಬಂಧನ ಮಾಡ್ತಾರೆ. ಇತರ ಇಬ್ಬರು ಶಂಕಿತರನ್ನು ಶಬೀರ್ ಬ್ಯಾಟ್ರಿವಾಲಾ ಮತ್ತು ರಯೀಸ್ ಅಹಮದ್ ಅಂತ ಹೇಳಿ ಅವರನ್ನು ಹುಡ್ಕುವಂಥ ಪ್ರಯತ್ನ ನಡೆಯುತ್ತೆ. ನವೆಂಬರ್ 6 ಬ್ಯಾಟ್ರಿವಾಲಾ ಲಷ್ಕರ್ ಎ ತೊಯ್ಬಾದ LET ಕಾರ್ಯಕರ್ತ ಮತ್ತು ಸಂಚುಕೋರ ಅವನು ಸಿಮಿಯ ರಯೀಸ್ ಅಹಮದ್ ಎಂದು ವರದಿಯಾಗಿತ್ತು. ಹೇಗಿದೆಲ್ಲ ಬದಲಾವಣೆಯಾಗಿ ಮಹಲ್ಗಾಂವ್ ಸ್ಫೋಟಕ್ಕೆ ಈ ಅಭಿನವ ಭಾರತ ಹೇಗೆ ಸಿಕ್ಕಾಕುವಂಥ ಪ್ರಯತ್ನ ನಡೀತು ಅನ್ನೋದಕ್ಕೆ ಈ ಸಂಗತಿ ಹೇಳ್ತಾ ಇದ್ದಾರೆ. ಅನುಮಾನಗಳು ಮತ್ತು ಪ್ರಕಟಣೆಗಳು ಅವತ್ತಿನ ದಿನ. ಮಹಾರಾಷ್ಟ್ರ ಪೊಲೀಸರು ಆರಂಭದಲ್ಲಿ ಅಕ್ಟೋಬರ್ 13 ದುಷ್ಕರ್ಮಿಗಳನ್ನು ಗುರುತಿಸುವುದಾಗಿ ಹೇಳಿಕೊಂಡಿದ್ದು, ಲಷ್ಕರ್ ಎ ತೊಯ್ಬಾ ಈ ಪ್ರದೇಶದಲ್ಲಿ ವಿವಾದಾತ್ಮಕ ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಮೂವ್ಮೆಂಟನ್ನು ಸ್ಥಾಪನೆ ಮಾಡ್ತಾರೆ. ಅದ್ರ ಜೊತೆಗೆ ಸಿಮಿ ಸಂಘಟನೆ ಸಂಪರ್ಕ ಹೊಂದಿರುತ್ತೆ. ಅದ್ರ ಜೊತೆಗೆ ಸಿಮಿ ಸಂಘಟನೆ. ಪೊಲೀಸರು ದಾಳಿಗಳಲ್ಲಿ ಹರ್ಕತುಲ್ ಜಿಹಾದ್ ಅಲ್ ಇಸ್ಲಾಮಿಯನ್ನು ಸಹ ಶಂಕೆ ಮಾಡಿದ್ದಾರೆ ಅವತ್ತು, ಈ ಆರ್ಗನೈಸೇಷನ್ ಈ ಕೆಲಸ ಮಾಡಿದೆ ಅಂತೇಳಿ. ಅಫ್ಘಾನಿಸ್ತಾನದ ತಾಲಿಬಾನ್ ಆಡಳಿತ ಮಾಲೆಗಾಂವ್ನಲ್ಲಿ ಮುಸ್ಲಿಮರಿಂದ ಅಪಾರ ಬೆಂಬಲವನ್ನು ಪಡೆದಿತ್ತು.
ಮೇ 2006ರಲ್ಲಿ ಬಂಧಿತ ಉಗ್ರಗಾಮಿ ಇಸ್ಲಾಮಿಸ್ಟ್ಗಳು ಒದಗಿಸಿದ ಮಾಹಿತಿಗಳ ಆಧಾರದ ಮೇಲೆ ಪೊಲೀಸರು ಆ ಪ್ರದೇಶದ RDX ಸ್ಫೋಟಗಳು ಮತ್ತು ಸ್ವಯಂಚಾಲಿತ ರೈಫಲ್ಗಳು ಸಂಗ್ರಹ ವಶಪಡಿಸಿಕೊಂಡರು. 2 ಸೆಪ್ಟೆಂಬರ್ 10 ರಂದು ಬಳಸಿದ ವಿಧಾನಗಳು 2006ರ ಆರಂಭದಲ್ಲಿ ಮಸೀದಿಗಳ ಮೇಲಿನ ದಾಳಿಗೆ ಹೋಲುತ್ತದೆ.